ಕುಡಿ, ಮಂದಿ ಮಸಡಿ ನೋಡಾಕ ಇಲ್ಲೇ ನಾವು ವನ ಹೊಲ ಐತಿ. ಸರಿ ಕುಡಿ ಪಟ ಪಟ. ಏ ನೀರ್ ಕುಡಿಯಾಕತ್ರ ನಾಟಕನ ಬಾಳ ಆಕೈತಿ. ನಮ್ಮ ಮನ್ಯಾಗಿನೂ ಅವ ಅದಾವ, ನೀವು ಅದೇ. ಏಯ್ ತಿರುಗಿ ನೋಡ್ತಿ, ಕುಡಿ ಸಾಕ ನೋಡಿದ್ದಾತ. ನಾಟಕ ನೋಡ ಗಟ ಗಟ ಕುಡಿ. ನಾವ್ ನೋಡ ಚಾ ಹಂಗ ಸೊಡ್ರ ಸೊಡ್ರ ಜಗ್ತೀವಿ, ಹಂಗ ನೀನು ಮುಸ್ರಿ ಜಗ್ತಿಯಲ್ಲ, ಹಂಗ ನೀರ್ ಕುಡಿ ಗಟ ಗಟ. ಸಾಕಾ ಬಾ. ಅಯ್ಯ ಏ ನೀನ್ ನಮ್ಮ ಮನ್ಯಾನ ಮಂದಿ ಕಣ್ಣಾಗು ಜೋಕರ್ತಿ ಗತೆ ಕಾಣ್ತೀನಿ, ನಿನಗೂ ಹಂಗ ಕಾಣತಿನ್ನ. ಸಾಕನ ಬಾ ನೋಡದ ಬಾ ನಡಿ. ಎಟ್ಟ ಹಡ್ಡಿರ್ಬೇಕಿದು, ಬರ್ತೀಯ ಇಲ್ಲ ಹೇಳತ್ತ ಏನ? ನಡಿ, ಕುಡ್ದಾರ ಕುಡಿ ಇನ್ನಸ ಬಾಗಾರ ಹೋಗುನು. ಏ ಬಾರ, ಬರ್ತೀಯ ಇಲ್ಲ? ಸೋಗ ಬಾಳ ಆಗತೈತಿ ನಿಂದು, ಎಳ್ಕೊಂಡ್ ಹೋಲನ ನಡಿ. ನೀ ಏನ್ ನೋಡತ್ತೀಯ? ನೀನು ನೀರ್ ಕುಡಿತೀಯ? ಕಣ್ ಕಿಸಿದೆ ಅಂದ್ರೆ ರೋಡ. ಹಾ ತಳ ಮುಖ ಮಾಡ, ನಿಂಗ್ ನೀರಿಲ್ಲ ಇವತ್ತ. ಅದ್ ನೋಡ, ಅದ್ ಎಟ್ ಕುಣ್ಯಾಗತ್ತದ ನೀರಿನ ಮುಂದೆ ನಿತ್ತ. ನೀನ್ ಕರ್ಕೊಂಡವ್ರ ನೀ ಜಳಕನ ಮಾಡ್ತಿ. ಇನ್ನೆಲ್ಲ ಸ್ವಚ್ಛ ಮಾಡ್ತಾನಿ, ಆಮೇಲೆ ನೀರ್ ಕುಡಿಸ್ತಾನೆ ನಿನಗ. ಹೊಳ್ ನೋಡಿದೆ ಅಂದ್ರೆ ನೋಡ್ ಮತ್ತ. ಏಯ್ ಸರಿ ನಾ ಶಾನೆ ಇದಿ.
ಸಂಗೀತಾ, ಏ ಸಂಗೀತಾ,
ಹೋಗೋ ಅವ್ನು ಚಾಲೋ ಆತ್ ನೋಡಿ. ಏ ಏನಪ್ಪ, ಏನ್ ಬಾಗ್ಲ ಕುಂತ ವರ್ ವರ್ ಅಂತ ಒದರ್ತೀನಿ?
ಇದು ಕರೆದ್ರ ವರ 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 ಒದ್ರಂಗಾಯ್ತಾ ನಿನಗ?
ಏ ಮುಂಜಾನೆ ಎದ್ದ್ ಕುಡ್ಕ ಚಾ ಕುಡಿತಿ, ನಾಲ್ಕು ರೊಟ್ಟಿ ತಿಂತಿ, ಬಾಗಲ್ ಕುಂದಿರ್ತಿ, ವಟ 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 ವಟ. ಹೇಳ ಏನಾತ?
ಏನ್ ಮಾಡಾಕತ್ತಿ ಈಗ?
ಈಗೇನ್ ಮಾಡ್ಲಿ? ಇಷ್ಟ ಮಟ ಇಲ್ಲೇ ಹರಗಡೆ ಒಳಗೆ ಹೋಗಿದ್ದೆಲ್ಲ, ರೊಟ್ಟಿ ಬೇಕಲ್ಲ ನಿಮಗ.
ರೊಟ್ಟಿ ಬಿಡಕ್ಕೆ ಈಗ?
ಮತ್ತೇನ್ ಮಾಡ್ಲಿ? ನಂಗೇನ್ ಬ್ಯಾಡ ಅಂದ್ರೆ ಆರಾಮ್ ಇವತ್ತೊಂದ್ ದಿನ ರೆಸ್ಟ್ ತಗೋತೇನೆ, ಸೂಟಿ ಐತ್ಲ ಮನ್ಯಾಗ ಅಡ್ಗೆ ಮಾಡೋದಂತೆ.
ರೊಟ್ಟಿ ಜೋಡಿ ರೊಟ್ಟಿ ಜೋಡಿ ಹುಳಿ ಮೊಸರು ಐತಿ, ಕೆಂಪು ಚಟ್ ಕೊಟ್ಟು.
ಹಾ ಹಾ
ಹುಳಿ ಮೊಸರು ಐತಿ, ಕೆಂಪು ಚಟ್ ಕೊಟ್ಟು.
ಮತ್ತ
ಮತ್ತೇನು ಮಾಡ್ತಿ? ಮತ್ತೇನು ಸಾಕು, ಅನ್ನ ಸಾಂಬಾರು ಏನು ಉಣಂಗಿಲ್ಲ.
ನನ್ ಗಂಡ ಏನ್ ಮಾಡಂತಾರಲ್ಲ ಅದನ್ನ ಮಾಡ್ತೇನ್ರಿ ನಾ, ಸುಮ್ಮ ತಲೆ ಕೆಡ್ಸ್ಬೇಡ್ರಿ ನನ್.
ಮಾಡು, ಆಯ್ತು ಆಯ್ತು.
ಏನಾರ ಮಾಡ್ತೀನಿ ಹೇಳ ಕೆಲಸ.
ನೋಡು, ನನ್ನ ಕಾಲು ಸುದ್ದಿತ್ತು ಅಂದ್ರೆ ನೀ ಏನು ನಾ ಮಾಡೋದು ನೋಡಿದ್ರೆ ನೀ ಗಾಬರಿ ಆಕಿದ್ದಿ. ಈಗ ಎಲ್ಲ ಮುಗ್ದದ ನಮ್ದು, ಅದಕ್ಕೆ ಕೂತೀನಿ ನಾ ಈಗ.
ಏನ್ ಮಾಡ್ತಿ? ಏನ್ ಮಾಡ್ತೀರಿ ನೀವ? ಏನಾರ ಮಾಡ್ತೀರಿ?
ಅದಕ್ಕೆ ನಮಗೆ ಮೂಲಿ ಕುಡಿಸಿರ್ ನೀವು ಹಿಂಗೆ ಮಾಡಿ.
ನಾವು ನಿಮಗೆ ಯಾರು ಗಾಡಿ ತಗೊಂಡ್ ಅದೇ ಊರಾಗ ಬುಲೆಟ್ ತಗೊಂಡ್ ಮೆರವಣಿಗೆ ಮಾಡ್ತೀರಲ್ಲ, ಆ ಬುಲೆಟ್ ಅದ್ ಮಹಿಮಾ ಅದ.
ಮತ್ತೆ
ನಾ ಏನ್ ಮಾಡ್ಲಿ, ಕಾಲ್ ಮುರ್ಕೊಂಡ್ ಮನ್ಯಾಗ ಕೂತೀರಿ.
ಆಗೋದು ಆಗ್ಯದ, ಮತ್ತೇನು ಮಾಡೋದಿಲ್ಲ.
ಹಾ ಮತ್ ಹೇಳ್ತೀರಿ ಐ ಸೊಸಿ ಕಾಲ್ಗುಣ ಚಲೋ ಇಲ್ಲ, ಆಕಿ ಬಂದದ್ದು ಇದು ಚಲೋ ಇಲ್ಲ, ನಾ ಬಂದಿದ್ದ ಕಾಲ್ ಮುರ್ಕೊಂಡಿ.
ಅದ್ಯಾಕೆ ಅದ್ಯಾಕೆ ಮಾತು ಅಂದ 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 ಅಂದ್ ಹಿಚಿಕ್ ಹಿಚಿಕ್ ತೋರಿಸ್ತೀರಿ?
ಮತ್ ನೀ ನೀವೇ ಊರ್ ಮಂದಿ ಎಲ್ಲ ಯಾರ ಬಂದ್ರಲ್ಲ ಮಾತಾಡಕ, ನನ್ ಸೊಸಿ ಬಂದ್ಲಪ್ಪ ಯಾ ಕಾಲ್ ಇಟ್ಲು ಅರಿಷ್ಟ ಕಾಲ, ನನ್ ಕಾಲ ಮುರಿದ್ ಹೋತತ್.
ಹ್ಞೂ
ನಾ ಏನ್ರ ಬುಲೆಟ್ ತಗೊಂಡ್ ಅಡ್ಡಾಡಂದಿದ್ನಿ?
ಮತ್ತು ನೀ ಆ ನಮನಿ ವಾರ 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 ಮುಂಜಾನೆ ಹೋಗೋ ಮುಂದೆ ಒದರ್ತಿಲ್ಲ, ಕಪ್ಪ ಒದರ್ದಂಗೆ ಅದು ಅಪಶಕನ ಆಕತಿ.
ಏನ್ ನಿನ್ ಜೋಡಿ ಮಾತಾಡಕ್ ಆಗುದಿಲ್ಲಪ್ಪ, ನನ್ ಗಂಡ ಬರ್ಲಿ ಅವ್ನ ಜೊತೆ ಮಾತಾಡ್ತಾನೆ.
ಹ್ಞೂ ಆತು ಮಾತಾಡ.
ಇವತ್ ನೋಡ್ ಮೊದ್ಲ ಹೇಳತ್ತೇನ್ರೆ, ಸುಳ್ಳ ನಂದು ಬಿ ಪಿ ಇವತ್ತ ಕಡಿಮೆ ಐತೆ, ನಾ ಯಾರ ಜೋಡಿ ಜಗಳ ಮಾಡೋಲ್ಲ ಅಂತೇಳಿ ದೇವ್ರ ಮ್ಯಾಗ ಹಾನಿ ಮಾಡೀನಿ.
ಹ್ಞೂ ಹ್ಞೂ ಆತು ಆತು,
ಸುಳ್ಳ ಜಗಳ ಮಾಡಕ್ ಹಚ್ಬೇಡ್ರಿ. ಹ್ಮ್ ಹೊಳ್ಳಿ ವಾಪಸ್ ಕರಿಯಂಗಿಲ್ಲ ನನ್ನ.
ಬರ್ಲಿ, ನಿನ್ನ ಗಂಡ ಬರ್ನ ಕರಿತೀನಿ ತೋ.
ಮರಿಗಳು ನೀರು ಕುಡಿಸ್ಯಾರಲ್ಲ, ಯಾರಿಗೆ ಗೊತ್ತವ. ಹುಲ್ಲು ಹಾಕಿಲ್ಲ, ನೀರಿಲ್ಲ. ಫೋನ್ ಮಾಡಾಕತ್ತೀರಿ?
ಬಂದಿಪ್ಪ ಬಾ, ತೆಗಿಯೋದೆಲ್ಲ ಸ್ವಚ್ಛ ಮಾಡೋದು.
ಹಾಂ ಬಂದೆಪ್ಪ. ನೋಡಿ ಏನಪ್ಪ
ನೀನ್ ಹೆಂಡತಿ ಹುಲ್ಲು ಹಾಕಿ ಹೋಗ್ಯಾಳ, ನೀರೇ ಹಾಕಿಲ್ಲ ಅವಕ್ಕ. ಒಂದ್ ಸೌಂಡ್ ಒದ್ರಾಕತ್ತಾವ, ತೆಗಿ ತೊಳಿಯೋದು.
ಪಾ ಕುಡಿ
ಬಾ ಬಾ ಬಾ.
ನೀರಾತ್. ನೀನು ಹೇಳಕ್ ಬರಲ್ಲ ಅಪ್ಪ ಆಕಿಗೆ?
ಏನ್ ಹೇಳತ್ತಪ್ಪ, ಸಾಕದ್ ಹೇಳಿ ಹೇಳಿ ಸಾಕ. ವಾರ ವಾರ ನೀನ್ ಹೆಂಡ್ತಿ ಒದ್ರಾಕತ್ತಾಳ ನಿನಗ, ಬಾ ಬಾ ಅಂತ ಹೇಳ ಅಂದ್ಕೇಸಿಂದ ಏನಾಗ್ಯದ ಕೇಳ್ಕೊ ಹೋಗು.
ಮತ್ತೆ ಹೇಳಕ್ ಬರಲ್ಲ ನೀ ಹಿರೇ ಮನುಷ್ಯಾಗ ಹೆಂಗಪ್ಪ ನೀ?
ಏ ಹೇಳ ಹೇಳ ಸಾಕಾಗ್ಯದ ಮರ, ಏನ್ ಹೇಳೋದು? ಅಕ್ಕಿಗೆ ಹೇಳೋದೇನೋ ಕಲ್ಲಿಗೆ ಹೇಳೋದು ಎಲ್ಲ ಒಂದೇ ಆಗದು.
ಬಾ ನೋಡಮ್ಮ ಏನು ಮಾಡತ್ತಾರ ಆಕಿ ನೋಡ್ತೀನಿ.
ಕೆಲಸ ಮಾಡಿ ಮಾಡಿ ಸಾಕಾಗೈತ್ ಮುಂಜಾನೆಗಿಂದ ಈ ಮನ್ಯಾಗ. ಶಗನ ಬಳಿ ಅಡಿಗೆ ಮಾಡು, ರೊಟ್ಟಿ ಮಾಡು, ಮೂ ಎಟ್ಟ ಮೂರು ಹೊತ್ತು ಬರಕ್ ತಿನ್ನಾಕನ ಹುಟ್ಟ್ಯಾವ ಈ ಮನ್ಯಾಗಿನ್ನು. ಎದಕ್ ಲೋಕ ನೋಡಾಕರ ಅದಾವ ಯಾರಿಗೊತ್. ಏನ್ ಕೆಲಸ ಇಲ್ಲ ಬಗಸಿಲ್ಲ, ದಿನ ಮಾಡಿ ಮಾಡಿ ಸಾಕಾಗೈತಿ. ಈ ಹೆಂಡಿ ಬಳದ್ ಬಳದ ನನ್ನ ಹೆಂಡಿ ಎಲ್ಲ ಬೀಳ್ತತ ಯಾರಿಗೊತ್.
ಓಯ್ ಓಯ್,
ಏನ
ಏನು ಮನುಷ್ಯ ಇದ್ದೇನ ಇದೆ?
ಮನುಷ್ಯಳದೀನಿ, ಅವು ಎಮ್ಮೆಗಳು ನೋಡು ದನ. ಹೇಳೇನ ನಿಮ್ಮಪ್ಪ ನಾ ಏನ್ ಹೊಟ್ಟೆಸ್ಲಿ, ಬಾಗಲ್ ಕುಂದಿರ್ತಾನ ಮುಂಜಾನೆ ಕುಡ್ತಿ ಕುಡ್ಸಿನಲ್ಲೋ ಮಾರ, ಈಟ ಮಂಟ ಈ ಕರ ಪರ ಎಲ್ಲ ಎಳ್ಕೊಂಡ್ ಹೋಗಿ ಬಂದ್ ಗುಡಿಸಿ ಕುಂಡ್ರಿಸಿನಿ ಈಗ.
ನಮ್ಮ ಅಪ್ಪ ಹಂಗೆ ಒಟ್ಟ ಸಾಕತಿ. ಆ ಮರಿಗೆ ನೀರು ಹಾಕಿ ಕುಡ್ಸಾಕ ಬರಲ್ಲ?
ಹೇಳ ಏನಂತ?
ಅವು ನೀರು ನೀರಸ ಇದು ಮಾಡ್ಲಾತ್ತಾವ ಅಲ್ಲಿ ಬಿಸಿಲಿಗೆ ತೆಕ್ಲಾತ್ತಾವ ಸವನ.
ಏ ನೀನು ನೋಡ ತೇಕಿರ್ಬೇಕ ಅವು. ಆಡ್ಮರಿ ಅಲ್ಲ, ಆಡ್ಮರಿ.
ಹಾಂ
ಮತ್ತ ಆಡ್ಮರಿ ಯಾವಾಗಿದ್ರು ಬಾಯಾರ್ಸ್ಕೊತಾನೆ ಇರ್ತಾವು. ಬೇಕಾವಕ ಒಂದ್ ಮನುಷ್ಯ ದಾಟ್ರಿ ತಿಂತಾವು
ನೋಡಿ ನೀರು ಕುಡಿಸಿ ಅವಕ್ಕೆ ನೋಡಗ ಹೆಂಡಿ ಮುಂಜಾನೆ ಹೆಂಡಿ ಇಟ್ಟದ ನಾ ಅವಾಗ ನಾ ಇದ್ದಾಗ ಇಟ್ಟದ ಹೆಂಡಿ ಇವು.
ನೋಡಪ್ಪ. ಯಾವ ಏನ ನಿನ್ನ ಮನುಷ್ಯರ ಹಂಗ ಒಮ್ಮೆ ಇಡ್ತಾವಂದ ಯಾವ ಮೂರ್ ಟೈಮ್ ಇಡ್ತಾವ ಎಂಡಿ.
ಹಾಂ ಮುಂಜಾನೆ ಅಲ್ಲೇ ಇಟ್ಟಿದಾವು.
ನಾ ಅಲ್ಲಿ ತೆಗೆದು ಹೋಗ್ತೀನಿ, ಹೊಳ್ಳಿ ಅದ ಜಾಗ ಕೆಟ್ಟಾವ.
ಇದು ಮುಂಜಾನೆ ಇಟ್ಟದು, ಮಧ್ಯಾಹ್ನ ಇಟ್ಟದು, ಈಗ ಇಟ್ಟದು.
ಏ ಇನ್ನ ಹನ್ನೆರಡು ಆಗೈತಿ, ಮುಂಜಾನೆ ಅವ್ನ್ ಬೆಳೆದಿನ ಆರು ಗಂಟೆಕ.
ತೆಗಿಲಾಕ ಬರಲ್ಲ?
ನೀ ಅವಾಗ ಮಕ್ಕೊಂಡ ಎಮ್ಮಿ ಮೈ ತೊಳಕಾಗಲ್ಪ, ಜಾಡ್ಸೋತಾವ ಅದ್ರ ಇದ್ದು ಒಂದ್ ನಡಾನು ಮುರಿದು.
ಸ್ವಲ್ಪ ಎಮ್ಮಿಗೆ ಮೈ ತೊಳ್ಯಾಕ ಬರಲ್ಲ ಅವಕ್ಕ? ನಾನು ಎರಡು ಸೋದ್ನೆ ತಗೊಂಡು ನಿಂದು ನಡ ಮುರಿತೈತಿ.
ರೀ ನಾನ್ ನಿಮ್ಮನ್ ಜಾಡ್ಸೋದಿತ್ತಾನ ಅಂದಿಲ್ಲ, ಅದನ್ನ ಮೈ ತೊಳ್ಯಾಕ ಹೋದ್ರ ಅದ್ ಜಾಡ್ಸೋದ್ರ ನಂದು ನಡ ಮುರಿತದಂತ ಹೇಳ್ದಿನ.
ನಾನು ಅದೇ ಹೇಳಿದೆ, ಅದು ಹೋದ್ರ ಹಂಗೂ ಮುರಿತೈತಿ.
ಹ್ಮ್ ಅದ್ ಇರುವಾದ್ ಬಿಡ್ ನೋಡು, ಇವ್ಕರ್ದೆಲ್ಲ ಹಸ ಮಾಡಿನ.
ಹಾಂ
ಮತ್ ಇನ್ನೂ ಒಂದ್ ಇದನ್ ಮಾತ್ರ ಮುಟ್ಟಾಗಲ್ಪ ನನಗ, ನನ್ಕಿತ ನನ್ಕಿತ ಎತ್ತರ ಐತದು.
ಯಾಕ ಮತ್ತೆ ನಾನು ಬೆಕ್ಕಿನ ಮರಿಗತ್ಲೆ ಇರ್ಬೇಕೇನು?
ಹಂಗಲ್ಲ, ಸಾರಿ ರೀ. ಹ್ಮ್ ಹ್ಮ್ ಇಲ್ ತೋರಿ, ಸಾರಿ ರೀ.
ಯಾ ಬಿಟ್ರ ಹಂಗಂದಿ?
ಅದು ಅದ್ರ ಕೋಡ್ ನೋಡಿಲ್ಲ, ಎಷ್ಟು ಚೂಪದ ಹೊಟ್ಯಾಗ ಈಚೆ ಕಡೆ ಆದ್ರ ಈಚೆ ಕಡೆ ಬೆನ್ನ ಬರ್ತೈತಿ.
ಆ ಕುರಿ ಕೊಡವಲ್ಲ ಇಟ್ಟಿಟ್ಟು ಹಂಗಿರ್ಬೇಕನ?
ಹಾ ಹಂಗಿದ್ರೆ ಚಲೋ. ಹಾ ಎಲ್ಲವು
ನಿನಗೆ ಬಂದ ನೋಡಲ್ಲಿ ಇಟ್ಟಿಟ್ಟು ಕೊಡ.
ಅದಿರ್ಲಿ. ಫೋನ್ ಒಯ್ದಿರ ನೀವು?
ಯಾಕ?
ಒಯ್ದಿರಿಲ್ಲ?
ಹಾಂ
ನಮ್ ತಮ್ಮಗಳು ಬರ್ತೇನೆ ಅಂದಿದ್ರ.
ಅವ್ರ ಯಾಕೆ ಇಲ್ಲಿ ಬರ್ತಾರ?
ಊರಿಗೆ ಬರ್ತಾರಲ್ಲ,
ಏ ಏನು ವಾರದಾಗ ನಾಲ್ಕೈದು ಸಲ ಇಲ್ಲೇ ಇರ್ತಾರ ಅವರು.
ನಾಲ್ಕೈದು ಸರ ಯಾಕ ವಾರದಾಗ ಎರಡು ದಿನ ಅದಾವು, ಏಳು ದಿನ ಇಲ್ಲ, ನಾಲ್ಕು ದಿನ ಇಲ್ಲಿದ್ರೆ ಎಟ್ ಉಳಿತು?
ಏಳು ದಿನ. ಹ್ಞೂ ಏನೋ ಮೂರು ದಿನ ಅಲ್ಲಿ ಇರ್ತಾರ.
ಮತ್ತ ಅಷ್ಟ ಏನೈತ ಅದ್ರಾಗ?
ನಾಲ್ಕು ನಾಲ್ಕು ದಿನ ಇಲ್ಲಿ ಇದ್ರೆ ಹೆಂಗ ಗತಿ ಹೆಂಗ?
ಏನಿಲ್ಲ
ಸುಮ್ಮನೆ ಏನ್ರ ತಿಂಗಳದಾಗ ಒಮ್ಮೆ ಅಮಾಸಿ ಹುಣ್ಣಿಮೆಗೆ ಬಂದ್ರೆ ಏನ್ರ ನಡೀತೈತಿ.
ರೀ.
ದಿನ ನಾಲ್ಕು ದಿನಕ್ಕೊಮ್ಮೆ ಇಲ್ಲಿ ಬಂದ್ರೆ ನಮ್ ಗತಿ ಏನು?
ಆಯ್ತು, ನಾ ಯಾರ್ರಿ?
ಹಾಂ ನಿಂಗೆ ಗೊತ್ತಿಲ್ಲ ಏನು ಯಾರತ್ತ?
ನಾ ಯಾರ್ರಿ ಹೇಳ್ರಿ, ನಾ ಯಾರು? ನಾ ನಿಮ್ಗೆ ಏನಾಗ್ಬೇಕ?
ಹಾಂ ಹೇಳ್ತ ಆಗ್ಬೇಕು.
ಹೌದಿಲ್ಲ?
ಹಾಂ
ಅವ್ರ ನಮ್ಮ ತಮ್ಮಗಳು ಏನಾಗ್ಬೇಕ?
ಹಾಂ ಅದೇ ಥರ ಆಗ್ಬೇಕು.
ಹಳೆಗಳು ಆಗ್ಬೇಕಿಲ್ಲ?
ಹ್ಞೂ
ಹೆಂಡ್ತಿ ಎಲ್ಲಿರ್ತಾಳ?
ಗಂಡ ಮನ್ಯಾಗ.
ಮತ್ ತಮ್ಮಗಳು ಎಲ್ಲಿ ಬರ್ತಾರ?
ಅವ್ರ ಅವ್ರ ಮನ್ಯಾಗ ಇರ್ಬೇಕು.
ಆ ಹಳ್ಯಾಗಳು ನಿನ್ನ ಇಂತಾಗ ಇರ್ಬೇಕು.
ಹ್ಮ್
ಹೆಂಡತಿ ತಮ್ಮಗಳು ಹಳ್ಯಾಗಳು ಹೌದಿಲ್ಲ, ಇಲ್ಲೇ ಇರ್ಬೇಕು ಅವ್ರು.
ಏ ಹ್ಮ್
ಕಸ ಮುಸ್ರಿ ಮಾಡ್ತಾರ ತಗೊಂದಿಟ್ಟು ಹೊಲ್ದಾಗಿನ್ ಕಸ ಪಸ ಬಂದಿತ್ಲ ತೆಗಿ.
ಆವ ಇಟ್ಟು ತಿಲ್ಲಾಗ್ಬೇಕು ನಾವು. ಅದು ತುಂಬ ಯಾಕೆ ಬಸ್ ತುಂಬ ಅದು ಬೇಕು ಇದು ಬೇಕು ಎತ್ತ ತಿಳಿ ತಿತ್ತಾರ ಹೆಚ್ಚು. ಒಮ್ಮೆ ಮೊನ್ನೆ ಗಜ್ಜೆ ಬಿಟ್ಟಿನ ಅವನು.
ನೋಡು ನೋಡು, ನಾ ಹೇಳ್ತೇನಿ, ನಮ್ ತಮ್ಮಗಳ ಇರುದ ಮೂವತ್ ಮೂವತ್ ಕಿಲೋ ಅದಾರ. ಹೇಳ್ತೇನಿ, ಒಂದ್ ದಿನಕ್ ಮುಂಜಾನೆ ಎದ್ರ ಮೂವತ್ ರೊಟ್ಟಿ ತಿಂತಾರ, ಮಧ್ಯಾಹ್ನ ಮೂರ್ ಸೇರ್ ಅನ್ನ ಉಂತಾರ.
ಹ್ಮ್ ಅವರೇ ಮನುಷ್ಯರು ಹುಟ್ಟಿಲ್ಲ.
ಏ ಹೌದು, ಮನುಷ್ಯರ ಮಕ್ಕಳ ಅದಾರ.
ಹ್ಮ್
ಯಾಕ ನಮ್ಮ ಅಪ್ಪನ್ ಸನಕ್ ಬರತಿ ಅಕ್ಕ ನೋಡಿ, ಹಿಂದಾಗಡೆ ವಜ್ಜ ಅದಿತ್ತ.
ಅದು ತಿತ್ತಾರ. ನಾ ನಾನು ನೋಡ ನಮ್ಮ ಅಪ್ಪನು ಎರಡು ರೊಟ್ಟಿ ಟಾನ್ ಆದ್ರೆ ಸಾಕು, ಹೊಟ್ಟೆ ತುಂಬಿಡ್ತೈತಿ ನಮ್ಗೆ.
ನೀವ ಏ ಯಾರ ತಲಿ ಬೋಸಿರ್ ನಡಿ.
ಹ್ಮ್ ಹ್ಮ್
ಹಾ, ಈಗೇನ್ ನಮ್ ನೋಡ, ನಾ ಹೇಳ್ ನೀ ಏನ ಬೈದಿದ್ರು ಈಗ ಬೈ.
ಹ್ಮ್ ಹ್ಮ್ ಪಡಲ್ಲ ತುಡಿತೀನಿ ಈಗ.
ರಿಯಾ, ನಮ್ ತಮ್ಮಗಳು ಬರ್ತಾರ ರಿಯಾ. ಕಾಲ್ ಹಿಡ್ಕೊಲಿ,
ಆ ಓವರ್ ಆಕ್ಟಿಂಗ್ ಮಾಡೋದು ಬಿಡು, ಬೇಡ.
ಕಾಲ್ ಹಿಡ್ಕೊಲಿ, ಕೈ ಹಿಡ್ಕೊಲಿ.
ಆ ಎಮ್ಮಿ ಕಾಲ ಕಸ ಬಳಿ ಮೊದಲ, ನಾನು ಕಾಲು ಹಿಡ್ಕೊಳ್ಳೋದು ಬೇಡ.
ಇದನ್ನೆಲ್ಲ ಸ್ವಚ್ಛ ಮಾಡ್ರಿ. ನಮ್ ತಮ್ಮಗಳು ಬಂದ್ರೆ ಏನನ್ನಲ್ಲ
ಏನ್ ಮಂಗ್ಯಾನ ಮಕ್ಳು ಏನು ಮಾಡ್ತಾರೆ ಯಾರಿಗೆ ಗೊತ್ತ?
ಅನ್ನಲ್ಲ, ಹೌದಿಲ್ಲ?
ಏನೋ ಅನ್ನಲ್ಲ. ಹ್ಮ್ ಅವ್ರು ಬಂದಿಂದಿಲ್ಲ ಬಾಯ್ಲಿ, ಅವ್ರು ಬಂದಿಂದ ಎಲ್ಲ ಕೆಲಸ ಮಾಡಿಸ್ಬೇಕು.
ಹಾ, ಏನ್ ಮಾಡಿಸ್ಬೇಕಾ?
ಎಲ್ಲ ಹೊಲ್ದಾಗಿಂದ ಅಲ್ಲಿ ಸ್ವಲ್ಪ ನೋಡು, ಸದಿಗಿದೆ ಬಂದೈತಿ ನೋಡಿ, ತೆಗಸು. ಎಣ್ಣೆ ಹೊಡೆ ಅಂತ ಹೇಳಿ ಸಾಕು ದ್ರಾಕ್ಷಿಗೆ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನನ್ನ ಗಂಡಗತ್ತು ಬುದ್ಧಿ ಕೊಡ್ರಿ.
ಇಲ್ಲಿ ಮೆಂಟಲ್ ಕಂಡು ಬಿಟ್ಟು
ಇನ್ನ ಎಲ್ಲದವ ಇವ?
ಇವನು ನಾ ಹೆಂಡತಿ ಬುದ್ಧಿ ಹೇಳಿ ಬರ್ತೀನಿ ಅಂತ ಹೇಳ್ದವ ಮಗ, ಇನ್ನ ಬರತ್ತಾ ಇಲ್ಲಲ್ಲ. ಇನ್ನ ಬರ್ತೀನಂದ ಇನ್ನ ಯಾಕೆ ಬರ್ಲಿಲ್ಲ ಇವ? ಎಲ್ಲಿ ಹೋಗ್ಯದ ಏನು?
ಯಪ್ಪ ಇಲ್ಲೇ ಏನು
ಏ ಕುರ್ಸಲ್ಲ, ನಾ ಈ ಕಡೆ ನೋಡಕತ್ತೀನಿ. ಎಲ್ಲಿ ಹೋಗಿದ್ದಿ?
ಏ ಹೇಳಿ ಬಂದೆ, ಅದು ಅವ್ರ ತಮ್ಮದಾರನು ಬರ್ತಾರತ್ ಮತ್ತ.
ಮತ್ತೆ ಯಾಕೆ ಬರ್ತಾರಲ್ಲ ಅವು? ನೋನ್ ಬರೇ ತಿನ್ನ ತಿನಿಗಡೆಗಳು ಅದಾವು.
ಇಟತಾಗ ಹೇಳಿ ಬಂದಿನ ಬರೀ ಇಟತಾಗ ಅದೇ ಜಗಳ ಆಯ್ತು.
ನೋನ್ ವಾರದಾಗ ಏಳು ದಿವ್ಸನಾಗ ನೋನು ಐದು ದಿವ್ಸ ಇಲ್ಲಿ ಇರ್ತಾವ, ಮೂರು ದಿವ್ಸ ಅಲ್ಲಿ ಇರ್ತಾವ. ಏನು ಇವತ್ತರ್ದು?
ಮನುಷ್ಯ ಸಾಕಾಗೈತಿ.
ಹ್ಮ್
ಇರ್ಲಕ್ಕ ಅವ್ರು ಏನ್ ಮಾಡು ಗೊತ್ತನಿ, ಅವ್ರು ಸಿಕ್ಕಂಗ್ ಕೆಲಸ ಹಚ್ಚು, ಅದು ಮಾಡು ಇದು ಮಾಡತ್ತಂದು.
ಹ್ಮ್
ನಿನ್ನ ಕಿರಿಕಿರಿಗೆ ಅವ್ರು ಹೊಳ್ಳಿ ಬರಬಾರ್ದು.
ಬರ್ಲಿ ಸರ್ತೆ ಮಕ್ಕಳು, ಅಷ್ಟೇ ಮಾಡೋಣ ದೋಸ್ತ.
ಹೇ ಬಂದಿಲ್ಲ ಬಂದಿಲ್ಲ ಹಣಕಾಸು ಮಾಡಕ್ ಹಚ್ಚೋದು, ಎಮ್ಮಿ ಮೈ ತೊಳ್ಯಾಕ ಹಚ್ಚೋದು.
ಹಂಗಂದ್ರ ನೋನು ಹ್ಮ್ ಇನ್ನೊಮ್ಮೆ ಮಗನ ಅಕ್ಕ ನೂರ ಅಂದ್ರ ಮುಕ್ಳಿಕ್ ಕಾಲ ಚೋಡ್ತಿರ್ಬೇಕು ಅವ್ರು, ಈ ಕಡೆ ನೋಡ್ಲಾರ್ದೆ.
ಹಾ
ಹಂಗೆ ಮಾಡಮ್ಲೆ.
ಏನಿಲ್ಲ, ಇವತ್ತು ಹೋಗಿ ಮಾರ್ಕೆಟ್ನಾಗ ಇದು ತರ್ತೀನಿ ಪಾನ, ಎಮ್ಮಿ ಓಡ್ಸಾಕಚ್ಚ ಅವ್ರನ್ನ ಉದ್ದಿ ಬೆಟ್ಟ ಇಲ್ಲ ಅವ್ರಿಗೆ
ಹ್ಮ್ ಹ್ಮ್ ಅಟ್ಟೆ ಮಾಡಮ್. ಎಮ್ಮಿ ತೊಳ್ಸಾಕ್ ಹಚ್ಚೋದು, ದನಗಳ ಕಾಲಾಗಿ ಹೆಣ್ಕಸ ಮಾಡ್ಸಾಕ್ ಹಚ್ಚೋದು, ನೀರ್ ಕುಡ್ಸೋ ಮಾಡೋದು.
ಅವಕ್ಕೆ ಓಡ್ಸಾಕತ್ತದು ಎಲ್ಲ ಹೆಣಕಾಸ ಅದು ಮಾಡು. ಆ ಎಮ್ಮಿಗೆ ಒಂದು ಅಲ್ಲಿ ಸಡ್ಡು ಹೊಡ್ಲಾಕತ್ತೀವಲ್ಲ ಅಲ್ಲಿ, ಈಗ ಹೆಂಗೂ ಮಳೆಗಾಲ ಬತ್ತಾ, ಅಲ್ಲಿ ಸಡ್ಡು ಹೊಡ್ಯಮಲ್ಲಿ ತಂದು ಅವ್ರಿಗೆ ಹಚ್ಚಿ ಬಿಡು.
ಹಾ, ಅಲ್ಲಿ ಕಳ್ಸೋದು, ಅಟ್ಟೆ ಮಾಡೋದು, ಅಷ್ಟೇ ಮಾಡೋದು.
ನೀ ಸುಮ್ ಕೂತ್ ಹೇಳೋದಾರೆ ಇದು ಮಾಡಿ ಇದು ಮಾಡು, ಹಾ ಡೊಗ್ಗಿ ಮಾಡ್ತಾರ ಅವ್ರು.
ಬಾ ಬಡಿಸಿ ಮಕ್ಕಳವರು ಅಷ್ಟೇ ಮಾಡು.
ಇನ್ನೇನು ಇಲ್ಲಿ ಬರಬಾರ್ದು ಹಂಗೆ ಮಾಡ. ಏನ್ ಹೆಂಗೆ ಆಕಿನ ಮುಂದೆ ಹೊಟ್ಟಿದು ಸಾಚೆ ಇರೋದು ನಾವು.
ಆಯ್ತು.
ಏ ಅಪ್ಪ ಹಂಗ ಅನ್ನೋದು ಇವ್ರಿಗೆ ಹಿಂಗೆ ಮಾಡೋದತ್ತ.
ಹ್ಞೂ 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 ಅಷ್ಟೇ ಮಾಡು.
ಹಾ ಆಯ್ತು, ನಾನು ಅಲ್ಲಿ ಮ್ಯಾಗಿನ ಹೊಲಕ್ಕೆ ಹೋಗ್ಬಿಡ್ತೀನಿ, ಅಲ್ಲಿ ದ್ರಾಕ್ಷಿಗೆ ನೀರು ಬಿಟ್ಟು ಬರ್ಬೇಕಾ.
ನೀನ ಕೂಡ ಅಷ್ಟೇ ಮಾಡೋದು. ಹೋಗ್ಬಾ ಹೋಗ್ಬಾ, ಬಿಟ್ಟು ಬಾ.
ಆಯ್ತು ನೋಡು, ಅವ್ರು ಬಂದ್ರೆ ಒಂದು ಸ್ವಲ್ಪ ನೋಡಿ ಸಬಾಸ
ಮತ್ತು ಆ ಆಳುಗಳು ಬಂದಾವ, ಒಕ್ಕಟ್ಟು ನೋಡ್ಕೊಂಬಾ. ಹಾಂ ಹ್ಞೂ.
ಅದೇನು ಹೋಗಿ ಬರ್ತೀನ. ಹಾಂ ಆಯ್ತು.
ಬಿಸಿಲು ಐತ್ಲಿಯಪ್ಪ ನೋ ನಾಡ ನೋಡಿಲ್ಲ ಎಲ್ಲ ಮಾರೆಲ್ಲ ಕರ್ಗಾಗತ್ತನೋ ನಾಡ ಐತಿ ಇಲ್ಲ.
ಹ್ಞೂ ಮೂರು ಅಕ್ಕಂಗುರಿ ಐತೈತಿ. ಆಯ್ತಾ, ಮನೆ ಬತ್ ನಡಿ, ಇಲ್ಲೇ ಐತಿ ನೋಡ, ಕೂತಾರ ನೋಡು ಹೊರಗೆ.
ಅಕ್ಕ ಮನ್ಯಾಗ ಇರ್ತಾಳಲ್ಲಿ, ಮತ್ತೆ ಕೆಲಸ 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 ಸದಿ ತೆಗ್ಯಾಕ ಹೋಗ್ಯಾಳೇನು ಗೊತ್ತಿಲ್ಲ ಅಲ್ಲಪ್ಪ ನೋ ನಾಡ.
ತಿರ್ಬೇಕ ಮನ್ಯಾಗ ಬಾ.
ಅಕ್ಕ
ಅಕ್ಕ ಏನ್ ನೋಡವ, ಎಲ್ಲಿ ನೋಡಿದಿ?
ಯಾಕವು ಎಲ್ಲಿ ಯಾಕ ನೋಡಾಕತ್ತಿದಿ?
ಹೂವ ಬಂದ್ರಿ?
ಹ್ಮ್ ಮತ್ತ
ಹಾ ಆರಾಮದಿಲ್ಲ?
ಹ್ಮ್ ಆರಾಮದೀವಪ್ಪ, ನೀ ಆರಾಮದಿರ?
ಅಲ್ಲಿ ಮಾಮ ಎಲ್ಲ ಆರಾಮದಾರಲ್ಲ?
ಹ್ಮ್ ಆರಾಮದಾರು. ಹೆಂಗ್ ಬಂದ್ರಿ?
ಏನಕ್ಕ ನಡ್ಕೋತ ಬಂದಿವಕ್ಕ, ಅಲ್ಲಿಂದ ಆಟೋ ಬಂತ, ಆಟೋ
ಅಲ್ಲಿ ಆಟೋದ ಇಳಿಸೋದ, ಈ ಕಡೆ ಬಂದು ನಡ್ಕೋತ
ಏ ಇಲ್ಲಿ ಮಠ ಕರ್ ಕರ್ಕೊಂಡ್ ಬರ್ಬೇಕಿಲ್ಲಿ ಎರಡ್ ನೂರ್ ರೂಪಾಯಿ.
ನಡ್ಕೋತ ನಡ್ಕೋತ ಬಂದ. ಬರಲ್ಲ ಅಂದ, ಅಲ್ಲೇ ಹೊಳ್ಸ್ಕೊಂಡ್ ಹೋದ್ನಂತ ನಾವ್ ಅದಕ್ಕ.
ಅಲ್ಲೇ ಕೊಟ್ಟು ಹೋದವು,
ನಿಮ್ ಮಾವ ಕೊಡ್ತಿದ್ದಲ್ಲ ಎರಡ್ ನೂರ್ ರೂಪಾಯಿ, ಏನ್ ಬಾಳ ಆಕಿತ್ತೇನ್ ನಮಗ?
ಅಯ್ಯೋ ಬ್ಯಾಡ್ ಬಿಡಕ್ಕ, ಮತ್ತೆ ಬಂದಿವಿಲ್ಲ.
ಇದೆಲ್ಲ ಸೂಟ್ ಬಿದ್ದೈತಿ ಇಲ್ಲಿ. ಹ್ಮ್ ಬರ್ರಿ.
ಯಾಕ ಬಿಸಿಲು ಒಂದ್ ಭಾಳ ಐತಕ್ಕ ಇಲ್ಲಿ, ಅದಕ್ಕ
ಅಲ್ಲೇ ಇಳಿಸಿ ಹೋದವು.
ಹ್ಮ್ ನೋಡ್ರಿಪ್ಪ,
ನಿಮ್ ಊರಾನ್ ಬಿಸ್ಲಿಗೆ ನಾ ಮೂವತ್ ನೋಡಿ ಹ್ಯಾಂಗಾಯ್ತು, ಕ್ಯಾಂಪ್ ಲಾಳಾಗೈತಿ ನೋಡಲ್ಲಿ.
ಎಲ್ಲ ಕರ್ರಗಾಗೈತ್ ನೋಡಿಲ್ಲ.
ನಿಂದ್ ಕರ್ಗಾಗ್ಯದ ಒಂದ್ ಕೆಂಪ ಆಗೈತ್ ಬರ್ರಿಪ್ಪ.
ಹ್ಮ್ ಮತ್ತ ಬಿಸಿಲು ನೋಡೋಣ ಸ್ವಲ್ಪ ಐತೇನ?
ಹ್ಮ್ ಬರ್ರಿಪ್ಪ ಒಳಗ.
ಹಾ ರೀ.
ಮಾಮ ಆರಾಮದಿರಿಲ್ರಿ?
ಆರಾಮದೇನಪ್ಪ, ಬಂದ್ರಿಪ್ಪ. ಮತ್ತ
ಹ್ಮ್ ಬಂದೀವಲ್ರಿ,
ಹಾ ಮಾಮ ಈಗ ಬಂದಿರಿ.
ಮತ್ತೆ ಯಾವ ಹೋಗೋದಿನ?
ಇನ್ನ ಮನಸ್ ಬಂದಿಲ್ರಿ, ಮನಸ್ ಬಂದಾಗ ಹೋಗ್ತೇವ್ ನೋಡ್ರಿ.
ಯಾಕೊಲೆ ಮನಸ್ಸು ಬಂದಿಲ್ಲ, ಮನಸ್ಸು ಕೇಳಿ ಮಾತಾಡ್ತೇನು?
ಹ್ಞೂ ಮತ್ತೆ ರೀ ಹಂಗೆ ರೀ, ಮನಸ್ ಕೇಳಿ ಹೋಗ್ತೇವ್ರಿ.
ಏ ಬರ್ರಿಯಪ್ಪ, ಬಾಗಲ್ ಕೂತ್ ಹಂಗೆ ವಟ ವಟ ಅಂತಿರ್ತಾರ ಅವ್ರ್. ವಯಸ್ಸಾದವ್ರದ್ ಯಾಕೆ ತಲೆಗೆಡ್ಸ್ಕೊತೀರಿ? ಈ ಮನಿ ಯಾರ್ದು?
ಹೌದಕ್ಕ, ನಿಮ್ದಕ್ಕ.
ಬಾ.
ಅಕ್ಕ ಬ್ಯಾಗ್ ಒಂದು ಭಾಳ ವಜ್ಜೆ ಆಕೈತಕ್ಕ ಇದು.
ಹ್ಮ್ ಬರ್ಪ ಬರ್ಪ ಒಳಗ ಸೌಕಾಸ್
ಹಾ
ಹಾ ಬಂದಿವ.
ಬರ್ರಿ. ಬಾಳ್ ಉದ್ದ ಬೆಳೆದಿರಪ್ಪ ನೀವು ಈ ಸಲ.
ಬಂದ್ವಿ ಅಕ್ಕ.
ಇಲ್ಲ
ಅಯ್ಯಕ್ಕ
ಹ್ಮ್ ಕುಂದಿರ್ತೀರ? ಬಾಳ್ ಜಳ ಆಕತಿಲೋ.
ಅಯ್ಯಪ್ಪ ಜಳ ಭಾಳ ಆಗತ್ತಕ್ಕ.
ನೋಡಿ.
ಹ್ಞೂಪ, ಅವ್ವ ಅಪ್ಪ ಆರಾಮದಾರಲ್ಲ?
ಎಲ್ಲ ಆರಾಮದಾರ ನೋಡಕ್ಕ.
ಹ್ಮ್ ನೀವ್ ಆರಾಮದಿರಿಲ್ಲ?
ಹಾ ನಾವು ಆರಾಮದ.
ಹ್ಮ್
ಪೇಪರ್ನೇ ಪಾಸ್ ಆದ್ರಿ?
ಹಾ
ಇವಾಗ
ನೀ
ಮೊನ್ನೆ ರಿಸಲ್ಟ್ ಬಂದ
ಮುಗ್ದಕ್ಕ,
ಅಂತೂ ಮೂರ್ ಫೇಲ್ ಆಗಿದ್ದಿ ನೀನು.
ಅಲ್ಲಿ ಪಾಸ್ಗೇನಲ್ಲಕ್ಕ ನಾನು.
ಹಾ ನೀ ಶಾಣೆ ಆದಿ, ನೀ ಸಣ್ಣವದಿಲ್ಲ, ಅದಕ್ಕ ಇದಕ್ಕೊಂದಿಟ್ಟು ಕಲಸು ದೊಡ್ಡದಾಗಿ.
ನನ್ನ ಮಾತಾ ಕೇಳಲ್ಲಕ್ಕ ಅಣ್ಣ, ಭಾಳ ಇದದ
ನಂದ ಮಾತ್ ಕೇಳುಲ್ಲ.
ಈಗ ಮತ್ತೆ ಕಟ್ಟೆ ಬರೀತೇನೆ ನಾಳೆ ಮುಂದಿನ ತಿಂಗಳು.
ಹ್ಞೂ ಮುಂದಿನ ತಿಂಗಳು ಕಟ್ಟಿ ಬರ್ರಿ. ಮೊನ್ನೆ ಮೂರ್ ಸಾವಿರ ರೂಪಾಯಿ ಫೋನ್ ಪೇ ಮಾಡಿ ನೀ ತಗೊಂಡಿಲ್ಲ?
ಹಾ ಹಾ ಕಟ್ತೀನಿ.
ಹ್ಞೂ ಪೇಪರ್ ಕಟ್ಟಿ ಇಲ್ಲ? ಮತ್ತೆ ಅಂತ ಇಂಥ ಚಟ ಮಾಡಕ್ ಹೋಗ್ಬೇಡ.
ಏ ಹಂಗೇನಿಲ್ವಾ.
ನಿಮ್ಮ ನಿಮ್ಮ ಮಾವನ ಕಡೆಯಿಂದ ನಾವು ಹೊಡ್ಸ್ಕೊಂಡ್ ಬಡ್ಸ್ಕೊಂಡ್ ರೊಕ್ಕ ಕೊಡ್ತೀನಿ ಗೊತ್ತನ?
ಹ್ಮ್
ಹ್ಮ್
ಹ್ಞೂ ಇರ್ವಾತು. ಈಗ ನಿಮ್ಮ ಮಾವಗ ಚಿಕನ್ ತರ್ತೇನೆ ಅಂತ ಹೇಳ್ಯಾನ.
ಹಾ ಚಿಕನ್ ಅಕ್ಕ.
ಬಾಯ್ ತೆಗಿಬೇಡ, ನೀರ್ ಹೊಲಸ್ ಒರ್ಸ್ಕೊಂಡ್ ಬ್ಯಾಡಪ್ಪ ಅದನ್ನೆಲ್ಲ.
ಇದು ಮಟನ್? ಹಾ ಮಟನ್, ನಾ ಮಟನ್ ತಿಂತೇನೆ ಗೊತ್ತೈತಿಲ್ಲ.
ನಾ ರೊಕ್ಕ ಕೊಡ್ತೇನೆ ನಿಂಗೆ, ಊರಿಗೆ ಹೋಗ್ಬಂದು ತಿಂದು ಹೋಗಂತೆ. ಅದೆಲ್ಲ ನಮ್ಮ ಮನ್ಯಾಗ ನಡೀಲ್ಲ. ಸುಮ್ ಚಿಕನ್ ಅಟ್ ಮಾಡ್ತೀನಿ, ಚಿಕನ್ ತಿನ್ರಿ ಹೋಗ್ರಿ. ನಾನು ಸ್ವಲ್ಪ ಮಾರ್ಕೆಟ್ ಹೋಗಿರ್ತೀನಿ. ನೀ ಡ್ರೆಸ್ ಅದು ಅನ್ನತ್ತಿದ್ದಲ್ಲ, ಹ್ಞೂ ನಾ ನಿಮ್ಮ ಮಾವನ ಕಡೆ ಜಗಳ ಮಾಡಿ ರೊಕ್ಕ ಇಸ್ಕೊಂಡಿನಿ.
ಹಾ ಹಾ
ಹಾ
ಸಂತಿಗೆ ಹೋಗ್ತೀನಿ ಅಂತ ಏನೇ ನಿಂಗೊಂದು ಡ್ರೆಸ್ ನಿಂಗೊಂದು ಡ್ರೆಸ್ ಅರ್ಬಿ ತರ್ತೀನಿ. ನಮ್ಮ ಮಾವ ಏನೇ ಹೇಳಿದ್ರು ಏನು ಮಾಡಕ್ ಹೋಗ್ಬೇಡ್ರಿ ಮನ್ಯಾಗ, ಆರಾಮ್ ಗಪ್ಪ ಕುಂದಿರಿ,
ಆಯ್ತಾ.
ಚಲೋ ತೊಂಬ ನೀನು.
ಮಲ್ಕೋರಿ. ಹ್ಮ್ ಅಲ್ಲೇ
ಹಾ
ಟಿವಿ ಚಾಲು ಐತಿಲ್ಲಕ್ಕ?
ಜಾಮೂನ್ ಇಟ್ಟೇನಿ ಫ್ರಿಜ್ನ್ಯಾಗ, ಜಾಮೂನ್ ಇಟ್ಟಿನಿ.
ಟಿವಿ ಚಾಲು ಐತಿಲ್ಲ?
ಹಾ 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 ಆಯ್ತಕ್ಕ,
ಆಮೇಲೆ ಜ್ಯೂಸ್ ಐತಿ ನೋಡ, ಕುಡೀರಿ. ಹ್ಮ್ ಟಿವಿ ಚಾಲೋ ಐತಿ, ಅರ್ ಕರೆಂಟ್ ಹೋಗ್ಯಾವ.
ಆಯ್ತು ಆಯ್ತು.
ಹ್ಮ್ ಹಾ ಅಪ್ಪ ಬರ್ತೀನಿ.
ಜಲ್ದಿ ಬಾಕ.
ಮಾಮ ಇದ್ರಿ ನಾ ಮಾರ್ಕೆಟ್ ಹೋಗಿ ಬರ್ತೀನಿ ಒಂದ್ ಸ್ವಲ್ಪ.
ಆಯ್ತು, ನಿನಗೆ ಹ್ಯಾಂಗ ತಿಳಿತದ ಹಂಗೆ ಮಾಡುವ.
ಏ ಹೆಂಗ್ ತಿಂತೈತ, ಹೆಂಗ್ ಮಾತಾಡ್ತೀರಿ ನೀವ?
ಮತ್ ಮಾತಿಗೊಮ್ಮೆ
ನಮ್ ತಮ್ಮಾರ್ ಬಂದ್ರ ಯಾವಾಗ ಹೋಗ್ತೀರ ಅಂತ ಕೇಳ್ತೀರಿ. ಏನಿಲ್ಲ, ನಾ ಏನ್ ಎದಕ್ಕೂ ಹೊಂಟಿಲ್ಲ, ಮನ್ಯಾಗ ಏನು ಸಂತಿಲ್ಲ.
ಹ್ಮ್ ಹ್ಮ್
ಅವ್ರ ಚಿಕನ್ ಅಟ್ಟ ತರ್ತೀನಿ ಅಂದಾರ, ಅದ್ರ ಸಂಬಂಧ.
ಹ್ಮ್ ನಿಮ್ಮ ತಮ್ಮದ ಯಾರು ಬಂದಾರ ಚಿಕನ್ ತರಕ ಹೋಗ್ಯಾನೇನು?
ನೀವು ಬೇಕಂದಿದ್ರ ನಿಮಗ್ ತರಾಕ್ ಹೋಗ್ಯಾನ, ತಮ್ಮಗಳಿಗೆಲ್ಲ.
ಆಯ್ತು ಬಾವು,
ಹ್ಮ್ ಬಾರಿ ಇಲ್ಲಿ ನೋಡ್ರಿ ಹೇಳಾತೀನಿ, ನಮ್ ತಮ್ಮಗಳಿಗೆ ಹೆಚ್ಚು ಕಡಿಮೆ ಆತಂದ್ರ ಮತ್ ನಾ ಏನ್ ನೋಡ್ ಮತ್ ಹಿಂದಾಗಡೆ ಈ ಮನಿ ಮತ್ತೆ ಪ್ರಳಯನ ಮಾಡಿಸ್ಬಿಡ್ತೀನಿ ನಾ.
ಆಯ್ತು ಆಯ್ತು ಹೋಗು.
ಹ್ಮ್
ಹಾ ಹಾ
ಎಲ್ಲಿ ಅಪ್ಪ ಜ್ಯೂಸು ಬಾಳೆಹಣ್ಣು ಭಾರಿ ಇತ್ತಲೇ ಹೋಗಿಲ್ಲ ಏನೋ ಹೋಗಿ ನೋಡ್ ಚಪ್ಪಲ ಕೊಂಬ ಅಲ್ಲಿ ಬಾ.
ಎಲ್ಲಿ ಹೋಗಿಲ್ಲ? ನಡಿ ಹೋಗೋಣ ನಡಿ.
ಎರಡು ತಂಪೈತಿ ಹೊರಗೆ.
ಯಪ್ಪ ಬಾ ನಾವು ನಡದಾಗ ಕೆಲಸ ಐತೈತಿ. ಕೂತಾರ ನಮ್ಮ ಮಾವ್ರ ಇಲ್ಲಿ.
ಏನ್ ನಡ್ಸಿರಿ ಮಾಮಾರ?
ಬರ್ರಿಪ್ಪ, ಜ್ಯೂಸ ಗ್ಯೂಸ ಕುಡ್ದು ಗಟ್ಟಿ ಆದ್ರೆ
ಬಂದಿ ನೋಡ್ರಿ, ಎಲ್ಲ ಗಟ್ಟಾಗಿ ನೋಡ್ರಿ.
ಹಾ ಕುಡ್ದ್ರಿ.
ಬರ್ರಿಪ್ಪ ಮಕ್ಕಳೇ ಬರ್ರಿ. ಇಲ್ಲೊಂದ್ ಜರ ಸ್ವಲ್ಪ ಎಮ್ಮಿ ಕಾಲಾಗ ಇದು ಸೆಗಣಿ ಬಿದ್ದಾವ,
ಎಲ್ಲಿ ರೀ? ಹಾಂ
ಹಾ ರೀ.
ಸೆಗಣಿ ಕಸ ಬಿದ್ದದ.
ಹಾಂ ರೀ.
ಎಣ್ಣಿ ಕಿಡ್ದು ಕಸ ತೆಗಿ.
ಹಾಂ
ಯಾಪ್ಯ ನೀ ಅಲ್ಲಿ ಒಂದ್ ಜರ ಇದಕ್ಕ ತೆಂಗಿನ ಗಿಡಕ್ಕೆ ಒಂದ್ ಜರ ಇದು ಮಾಡು, ಸಡ್ಲ್ ಮಾಡು, ಅವನ್ನೆಲ್ಲ ಸಡ್ಲ್ ಮಾಡು ಬಾವು. ಹಿಡಿತು ಕೆಲಸ ಮಾಡಕ್ಕಲ್ಲ, ನಿಮ್ಮ ಮಾವ ನಿಮ್ಮ ಅಕ್ಕ ಬರುತ್ತಾನ ಮಾಡೊಂದ್ ಜರ, ಏನ್ ಸಾಯಂಗಿಲ್ಲ.
ಎಲ್ಲಿ ನಾ ಕೆಲಸ ಮಾಡಕ್ ಬಂದೇನ್ರಿ ಅಲ್ಲೇನ್ರಿ? ಹಾಂ ರೀ.
ಬರೀ ತಿಂದ್ ಹೋಗಾಕಿಲ್ಲ ಏನ ಇಟ್ರೇನೇನು ತಂದು ತಗೋ ಹಿಡಿ, ಹೇಳ್ದ ಹೇಳ್ದಟ್ ಮಾಡಿ ಹಿಡಿ ತಗೋ, ಹಿರಿಯರ್ ಹೇಳ್ದಟ್ ಮಾಡ್ರು ಅಲ್ಲೇ
ನಿಮ್ಮ ಮೊದ್ಲೆ ನಮ್ಮ ಅಕ್ಕನ ಮನೆ ತಿಂತೀವಿ ರೀ ನಾವು ರೀ.
ನಮ್ಮ ಮಾಮ
ಇಲ್ಲಿ ನಮ್ಗೆ ಹೇಳ್ತಾರ ನೋಡು,
ಶಾನ್ಯಾರ ಹಾಕಿರಿ.
ನಮ್ಮ ಅಕ್ಕರ ಅದ ಬಂದಿನ ಇಲ್ಲಿ.
ನಿಮ್ಮ ಅಕ್ಕ ಅದಾಳತ್ತೆ ಅಂದೆ ನಾನು ನಿನಗೆ ಹೇಳಾಕತ್ತೀನಿ ಕೆಲ್ಸಕ್ಕೆ, ನಿನಗೆ ಆಳೆಗಳು ಅದಾವ ಅಂತ ಹೇಳತ್ತೀನಿ. ತೆಗಿ ಒಂದ್ ಜರ ಏನಾಗಲ್ಲ ಕೆಲಸ ಮಾಡಿದ್ರ ಬರೀ ತಿನ್.
ನಮ್ಮ ಅಕ್ಕ ಬರಾನ ಹೇಳಂಬಾಲೆ ನಾವು ಏನೋ ಕೆಲಸ ಅಂತ ಮಾಡಮ್ ನಡಿ ಹೋಗಂಬಾ ನಾವು. ಹ್ಞೂ
ಏಲೇ ನಿತ್ತೇನ ಮಾ ಬಡ್ಸಿ ಮಗನ, ಏನ್ ಮ್ಯಾಲ ಮುಗುಲ್ ನೋಡ್ಕೊತ ನಿಂದಿರ್ತಿ? ತಗೋ ಕಸಬರಿಗೆ ತೆಗೆ, ತಿಳದ್ ಕೇಳಿಸಲ್ಲ ಏನೊಮ್ಮೆ.
ಏನಾತ್ರಿ ಮಾಮಾರ? ಇದೇನ್ರಿ ಎಟ್ ಹೊಲಸಾಗಿತ್ಲ ಇದು ನೋಡಿಲಿ?
ಇದು ಹೊಲಸ ಇದು, ಇದು ಅದಾತ ನೀ ಬದುಕಿ ಮಗನ.
ಹಾ ರೀ. ಏ ನಮಗಂತ್ರಿ ಗೊತ್ತಿಲ್ರಿ ಅದು.
ಏನ್ ಗೊತ್ತಿಲ್ಲ ನಿನಗೆ, ಅದಕ್ಕೆ ನಿಂಗೆ ಏನು ಗೊತ್ತಿಲ್ಲ ಅಂತೇಳಿ ನಿನಗೆ ತಿಳಿಸಿ ಹೇಳಾಕತ್ತೀನಿ. ಇದು ನಮ್ಗೆ ಅಮೃತ. ಹೋಗ್ ತಗೋ ಕಸಬರಿಗೆ ತಗೋ ಮಗ.
ಹಾ ಹಾ ಆಯ್ತು ಹೇಳ್ರಿ.
ಹೇಳಣ ಮೊನ್ನೆ ಅದು ಏನಾಗಿತ್ರಿ ಇದು ಏನಾಗಿದ್ರಿ ರೇ. ಏ ಏನ್ ತೆಂಗಿನ ಗಿಡ ನೋಡ್ಕೊತ ನಿಂತಿರ್ಲೇ?
ಹಾಂ ಮಾ ರೀ ತೆಂಗಿನಕಾಯಿ ಐತ್ ಕರೆ, ತೆಂಗಿನ ಗಿಡ ಐತ್ರಿ, ತೆಂಗಿನಕಾಯಿನೇ ಆಗಿಲ್ಲಲ್ರಿ.
ತೆಂಗಿನಕಾಯಿ ದೊಡ್ಡದಾಗ್ಬೇಕದ ಇನ್ನ ಗಿಡ.
ಈ ಗಿಡನ ಯಾವಾಗಾರ ದೊಡ್ಡದಾಗತ್ತೆ ಹೇಳ್ರಿ ಅದರ್ರಿ.
ನೀನ್ ಹೆಂಡತಿ ಬರ್ನ
ನಾನು ಏನ್ ತಿನ್ನ ಬರೋದು ಲೇಟ್ ಐತಿ ಹೇಳ್ರಿ ಮುಂದ್ರಿ.
ಮತ್ತ ಅದು ಗಿಡ ದೊಡ್ಡದಾಗೋದು ಲೇಟ್ ಐತಿ. ಮಾಡ ಮಗನ ಕೆಲಸ ಮಾಡ, ಲಗು ಲಗು ಹಡದ ತೆಗಿಯ ಮಣ್ಣ ತೆಗಿಯದ್ ನೀರ ತೆಗಿಯೋದ್ ಹೊಲಸಿಲ್ಲ ಅಲ್ಲಿ.
ಏನು ಹೆಂಗ್ ಮಾಡ್ಬೇಕ್ರಿ? ಯಪ್ಪ
ಮಾಮಾರಿ ಎಲ್ಲ ಕಸ ಹೊಡ್ಗನ್ರಿ, ಬಾಗಿ ಬಾಗಿ ಎಲ್ಲ ಸೊಂಟ ಹಿಡ್ದೈತ್ರಿ ನಾನು.
ಹೇಳಪ್ಪ, ಎಲ್ಲ ಹುಡುಗದೆ ಸ್ವಚ್ಛ ಐತೆಲ್ಲ?
ಹಾ ಹಾ ನೋಡ್ರಿ.
ಮಾಮ ರೀ ನಂದು ಆಗೈತೆ ನೋಡ್ರಿ, ಗಿಡಕ್ಕೆ ನೀರು ಬಿಟ್ಟು ತೆಂಗಿನ ಗಿಡಕ್ಕೆ ಎಲ್ಲ ರೀ, ಎಲ್ಲ ಬಿಟ್ಟು ನೋಡ್ರಿ ಅಲ್ಲಿ ರೀ.
ಹಾ ನೀ ತೆಗ್ ತೆಗದ್ ನೀರ್ ಬಿಟ್ಟಿ ಹೌದಾ?
ಎಲ್ಲ ಸುಸ್ತಾಗೇನ್ರಿ ಎಲ್ಲ ರೀ ನಾನು ರೀ.
ಮತ್ ಕೆಲಸ ಮಾಡ್ಬೇಕಲ್ಲಪ್ಪ, ಕೆಲಸ ಆದ್ರ ಸುಸ್ತ ಆದಂಗೆ.
ಏನು ಕೆಲಸ ರೀ ನೋಡ್ರಿ, ಎಲ್ಲ ಸುಸ್ತಾಗೈತ್ರಿ.
ಮತ್ತ ಈಗ ಇಬ್ರು ಏ ಬಾರ್ತ ಬೈಲಿ ಇಲ್ಲಿ ಬೈಲಿ. ಈಗ ಅಲ್ಲಿ ಒಂದಿಟ್ಟು ಕೌಲ್ಯಾಗ ಇದು ಕಸ ಬಂದದ, ಅಲ್ಲಿ ನೋಡಲಿ ಎಷ್ಟು ಕಸ
ಎಲ್ಲಿ ರೀ?
ಹಾ ಹಾ ರೀ.
ಬಂದದ. ನನಗ ಅಲ್ಲಿ ಹೋಗುದಾಗಲ್ಲ.
ಅದು ರೀ. ಹಾಂ ರೀ
ಏನ ಅದಾಟ್ ತೆಗದ್ ಬರ್ರಿ ನಿಮ್ಮ ಅಕ್ಕನ ಕಡೆ. ಏನ ಇಷ್ಟು ಬಾರಿ ಚಿಕನ್ ಮಾಡಿಸ್ತೀನಿಲ್ಲ, ಶಿಸ್ತು ಕಟ್ಟೇನು ಎಲ್ಲಾರು ಕೂಡಿ ಆತಿಲ್ಲ.
ಹಾಂ ರೀ. ಹೌದ್ರಿ,
ಅದಟ್ಟೆ ಅದಷ್ಟೇ
ಆಯ್ತು ಹೇಳ್ರಿ.
ಅದು ಅಷ್ಟೇ ನೋಡ್ರಿ.
ತಕೊರ್ ಮಕ್ಳೇ.
ಅದ ಅದು ಲಾಸ್ಟ್ ಮತ್ತೆ ಆಮೇಲೆ ಏನು ಕೆಲಸ ಮಾಡಲ್ಲ ನೋಡ್ರಿ ನಾನು.
ಹಾ ಅದ ಅಷ್ಟೇ ಅದಷ್ಟೇ. ಏ ಇಲ್ಲ, ಮತ್ ಮುಂದೆ ನಿನಗೆ ಏನು ಹೇಳಂಗಿಲ್ಲ, ಬರೀ ಚಿಕನ್ ತಿನ್ಸು ಕಲಿಸ್ತೀನಿ ಆಯ್ತಿಲ್ಲ.
ಆಯ್ತು.
ಹಾಂ ಮತ್ತೆ ರೀ ಬಾಲೆ ಓಂ ಬಾಲೆ ನಾನು ಯಾವ ಜಲ್ದಿ ಅಡ್ಡ ಆ ಕಡೆ.
ಹೋಗ್ ಹೋಗ್.
ಸೊಂಟ ಹಿಡ್ದೈತೆ ಆಗಲ್ಲ, ನೀನು ಮಾಡ್ಕೋ.
ಏ ತಗೋಲೆ ಇದೊಂದ್ ಲೈನ್.
ಏ ವಲ್ಲ ವಲ್ಲ.
ಯಾಕ?
ಏ ವಲ್ಲಪ್ಪ, ಸೊಂಟ ಹಿಡ್ದೈತಿ ಮೊದ್ಲೇ. ಅಲ್ಲಿ ನೋಡು, ಎಲ್ಲ ಕಸ ಅಡಿಗೆ ಎಲ್ಲ ಸೊಂಟ ಹಿಡ್ದೈತಿ ವಲ್ಲ.
ಅವ ನೋಡ್ರಿ ನೋನ ಅದು ಅಷ್ಟು ತೆಗಿ ಅಂತ ನೀ ಏನ್ ಸೊಂಟ ಬ್ಯಾನ್ ಆಯ್ತಂತ ನೀ ಹೇಳತ್ತಿಲ್ಲ.
ಇಲ್ಲಿ ನೋಡಿಲ್ಲ, ಇಲ್ಲಿಂದ ಆ ದಂಡಿತಾನೆ ಅಲ್ಲೇ ತೆಗಿಬೇಕಲ್ಲ.
ನನಗೂ ಸಾಕಾಯ್ತಲಪ್ಪ ಕಲ್ಸನು ನಾಡ ಯಾರಿಗೆ ಬೇಕ ಕಡಿ. ಹ್ಞೂ ಇದೆಲ್ಲ ತೆಗಿ ಅಂದ್ರೆ ಐತಿಲ್ಲ ನಮ್ಗ. ಅಲ್ಲಿ ನಮ್ಮ ಅಪ್ಪ ಕೆಲಸ ಹಚ್ತಾನಂತ ನಾ ನಮ್ಮ ಅಕ್ಕನ ಮನೆಗೆ ಬಂದ್ರು ಮತ್ತು ಇದು ಕೆಲಸ ನೋ ನಡ.
ಕುಂದ್ರ ಕುಂದ್ರ.
ಹೋಗೋಯಪ್ಪ ನನಗೆ ಸಾಕೈತಿ. ಅಕ್ಕ ಅಂದ್ರ ಅಕ್ಕ ಹೋಗ್ಬಿಟ್ಟಾಳ ಕಡಿ ಸಂತಿಗೆ.
ಚಿಕನ್ ತರಕ್ ಹೋಗ್ಯಾನ ಅಂತ ಅಂದಾಳ, ಆಕಿನೂ ಗಪ್ಪೆ ಆಗ್ಯಾಳ ಅಕ್ಕ ಅವನು.
ಹ್ಮ್ ಜಲ್ದಿನೂ ಬರೋದಿಲ್ಲ ಬಿಡೋದಿಲ್ಲ, ಏನು ಮಾಡ್ಬೇಕು ಈಗ? ಸುಮ್ಮ ಊರಿಗೆ ಹೋಗ್ಬಿಡಮ್ ಬಾ. ನೀವು ಟಾರ್ಚರ್ ಭಾಳ ಆಗೈತಿ, ಮುದ್ಕೊಂದು ಕುಂಟ್ಗಾಲ್ ಮಾಡ್ಕೊಂಡು ಬರೀ ಕೂತ್ ಕೂತ್ ಹೇಳತ್ತ ನಮಗೆ. ನಮಗೆ ಕೆಲಸ ಮಾಡೋಕ್ಕಾಗಲ್ಲ, ಸುಮ್ಮ ಊರಿಗೆ ಹೋಗ್ಬಿಡಮ್ ಬಾ ಕಡೆ.
ಹೋಗೋಣ ಊರಿಗೆ ನಡಿ.
ಊರಿಗೆ ಹೋಗ್ಬಿಡಮ್ ಬಾ ನೋ ನೋಡ. ಎಲ್ಲಿದ್ದ
ಅದು ಬ್ಯಾಗ್ ಏನು ಬೇಡ, ಇಲ್ಲಿರ್ಲಿ, ಅಕ್ಕ ತಗೊಂಬರ್ತಾಳಕಿ.
ಅಕ್ಕ ಹೆಂಗಿದ್ರು ಮುಂದೆ ಹಬ್ಬಕ್ಕೆ ಬರ್ತಾಳಲ್ಲ, ಹಬ್ಬಕ್ಕೆ ತರಕ್ಕೆ ಹೇಳಮ್ಮ, ಹೋಗ್ಬಿಡಮ್ ಬಾ.
ಹೋಗೋಣ, ಇಲ್ಲೇ ದಾರಿ ಹಿಂಗೆ ನೋಡಿ.
ಹಿಂಗೆ ಹಿಂಗ ಅಂದ ಹೊಲ್ದಾಗ ಹಾಸಿ ಹೋಗ್ಬಿಡಮ್ ಬಾ ನೋ ನೋಡ.